ನಮ್ಮ ಗಾಡಿ ಫ್ಯೂಲ್ ಇಲ್ದಿರೋ ಕಾರಣಕ್ಕೆ ಆಲ್ರೆಡಿ ಕಡಿಮೆ ತೋರಿಸ್ತಿದೆ ಆರ್ ಪಿ ಎಮ್ಮು. ಸೊ ನೋಡೋಣ ಎಷ್ಟು ಹೋಗುತ್ತೆ ಅಂತ. ಹಾಂ, ಸೊ ಇಗ್ನಿಷನ್ನೇ ಬರ್ತಿಲ್ಲ. ಸೊ ಮೀಟ್ರ್ ಬೋರ್ಡ್ ಸಮೇತ ಆಫ್ ಆಗಿದೆ, ಅದು ಏನಂತ. ಸೊ ಒಂದು ಹತ್ತು ನಿಮಿಷ ಆಗಿದೆ, ಇನ್ನೊಂದ್ಸಲಿ ಚೆಕ್ ಮಾಡಿ ನೋಡೋಣ ಏನಾಗಿದೆ ಅಂತ. ಸೊ ಆಲ್ರೆಡಿ ಬರ್ತಿದ್ದಾರೆ. ಸೊ ಇದು ಇಗ್ನಿಷನ್ ಆನ್ ಮಾಡಿದ ತಕ್ಷಣ ಲೈಟ್ ಒಂಚೂರು ಅಂಟ್ಕೊಳುತ್ತೆ. ಸೊ ಟ್ರೈ ಮಾಡಿ ನೋಡೋಣ, ನಮ್ಮ ಲಕ್ ಏನಾದರೂ ಚೆನ್ನಾಗಿದ್ರೆ ಆನ್ ಆಗ್ಬೋದು, ಇಲ್ಲ ಅಂದರೆ ಇಲ್ಲ. ಓಕೆ, ಸೊ ಇಗ್ನಿಷನ್ ಆನ್ ಆಗ್ತಾಯಿಲ್ಲ. ಸೊ ಮೈಲೇಜ್ ಬಂದು ಸೆವೆಂಟೀನ್ ಪಾಯಿಂಟ್ ಟೂ ಅಂತ ತೋರಿಸ್ತಾ ಇದೆ. ಇದೇನು ಇಶ್ಯೂ ಆಗಿದೆ ಅಂತ ಗೊತ್ತಿಲ್ಲ. ಸೊ ಈಗ ಗಾಡಿ ನಿಂತೋಗಿದೆ. ಸೊ ಇಲ್ಲಿ ಒಬ್ಬರು ಕಾಂಟಿನೆಂಟಲ್ ಅವ್ರು ಸಿಕ್ಕಿದ್ರು. ಸೊ ಬೈಕಿಂಗ್ ಕಮ್ಯುನಿಟಿ ಎಷ್ಟು ಹೆಲ್ಪ್ಫುಲ್ ಅಂತ ನೀವೇ ನೋಡ್ಬೋದು. ಅವ್ರು ಯಾರಂತನೂ ಗೊತ್ತಿಲ್ಲ ನನಗೆ. ಸೊ ಗಾಡಿ ತೊಳ್ತಿರೋದು ನೋಡ್ಬಿಟ್ಟು ಬಂದು ಹೆಲ್ಪ್ ಮಾಡ್ತಿದ್ದಾರೆ. ಸೊ ಇನ್ನೊಬ್ಬರು ಬಂದಿದ್ದಾರೆ, ಇನ್ನೂ ಮಾಡ್ತಿದ್ದಾರೆ ಇನ್ನೊಂದು ಗಾಡಿಯಲ್ಲಿ. Battery battery ಸೊ ಅವ್ರ ಹೆಸ್ರೇನು ಎತ್ತ ಅಂತನೂ ಗೊತ್ತಿಲ್ಲ. ಸೊ ಇಲ್ಲಿ ತನಕ ಹೆಲ್ಪ್ ಮಾಡಿದ್ದಾರೆ. ಸೊ ಇಲ್ಲಿ ತನಕ ಟೋ ಮಾಡಿದ್ರು ಅವರು, ಅವ್ರ ಹೊಸಕೋಟೆ ಕಡೆ ಹೋಗಿದ್ದಾರೆ. ಸೊ ಇಲ್ಲಿ ತನಕ ಹೆಲ್ಪ್ ಮಾಡಿರೋದಕ್ಕೆ ತುಂಬ thanks ಅಂತ ಅನ್ಬೋದು. ಅವ್ರು ಯಾರಂತನೂ ಗೊತ್ತಿಲ್ಲ. ಇಲ್ಲ, ಬ್ಯಾಟ್ರಿ ಇಶ್ಯೂ ಆಗಿದೆ ಇಲ್ಲೇ.
ಗ್ಯಾರೇಜ್ ಇಲ್ಲ ಇದು ಪಂಚರ್.
ಅದೇ ಮುಂದೆ ಮುಂದೆ ಅಲ್ಲೇ ರೈಟಲ್ಲಿದೆ. ಹಾಂ, ಹ್ಞೂ ಓಕೆ ಬ್ರೋ, ಅದೇ ಅದೇ ಒಂದ್ಸಲ ಕೇಳಿ ನೋಡಬೇಕು, ಕೇಳ್ಬಿಟ್ಟೆ.
ಕೇಳಿ ಒಂದ್ಸಲಿ ಕೇಳ್ಬಿಟ್ಟು ನೋಡಿ, ಇಲ್ಲ ಮುಂದೆ ಬಿಡ್ತೀನಿ ಹಂಗೆ.
ಇಲ್ಲ ಇಲ್ಲ ಇದ್ದಾರೆ, ಜೊತೇಲಿ ಇದ್ದಾರೆ.
ಇದ್ದಾರಾ? Okay.
Okay thanks.
ಗೊತ್ತು, ಅವರೆಲ್ಲ ಐದು ಜನ.
Okay. So ನಮಗಿಲ್ಲಿ ಗೊತ್ತಿರೋರು ಒಬ್ರಿದ್ರು, ಸೊ ಅವ್ರು ಬಂದು ಹೆಲ್ಪ್ ಮಾಡಿದ್ದಕ್ಕೆ ಆಗಿದ್ದು. ಇವ್ರು ಏನಂತಿದ್ದಾರೆ ಅಂತಂದರೆ ಬ್ಯಾಟ್ರಿ ವೀಕ್ ಆಗಿದೆ, ಇಲ್ಲಾಂದರೆ ಗಾಡಿ ರೀಚಾರ್ಜ್ ಆಗಬೇಕು ಅಂತ ಅಂತಿದ್ದಾರೆ. ಸೊ ಅದೇನಂತ ನನಗೂ ಅರ್ಥ ಆಗಿಲ್ಲ. ಅದರಲ್ಲಿ ಬೇರೆ ಬ್ಯಾಟ್ರಿ ಜಾಸ್ತಿ ಎಳ್ಕೊಳುತ್ತೆ ಅಂತ ಅಂದ್ಬಿಟ್ಟು ಹೆಡ್ಲೈಟ್ ತೆಗ್ದಿದ್ದಾರೆ. ಸೊ ಅದರಿಂದ ಒಂಚೂರು ಹುಷಾರಾಗಿ ಹೋಗಬೇಕು ಮತ್ತು ಬೇಗ ಹೋಗಬೇಕು. ಗಾಡಿ ಎಲ್ಲಾದರೂ ಮತ್ತೆ ಆಫ್ ಆಯಿತು ಅಂತಂದರೆ ಆಗೋದಿಲ್ಲ. ಸೊ ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಮೂವಿಂಗಲ್ಲೇ ಇರ್ತಾಯಿದ್ದೀನಿ, ಸ್ಟಾಪೇ ಮಾಡೋಕ್ಕೆ ಹೋಗ್ತಿಲ್ಲ. ಇನ್ನು ಮತ್ತೇನಾದರೂ ಆಫ್ ಆಯಿತು ಅಂತಂದರೆ ದೊಡ್ಡ ತಲೆನೋವು ಹೋಗುತ್ತೆ ಈ ಗಾಡಿದೀಗ. ಹಾರನ್ ಜಾಸ್ತಿ ಯೂಸ್ ಮಾಡಬೇಡಿ ಅಂತಂದರು, ಅಭ್ಯಾಸ ಹೋಗಿದೆ. ಹೆಡ್ಲೈಟ್ ಆನ್ ಮಾಡೋಂಗಿಲ್ಲ. ಇದೊಳ್ಳೆ ಏನೋ ವೀಡಿಯೋ ಮಾಡೋಕ್ಕೆ ಹೋಗಿ ಏನೋ ಆಗೋಯ್ತು. ಸೊ ನಾಲ್ಕು ವರ್ಷ ಆಗಿರೋದ್ರಿಂದ ಇದರಲ್ಲೂ ಒಂದು ಸ್ವಲ್ಪ ಖರ್ಚು ಬರುತ್ತೆ ಈಗ. ಸೊ ಆಲ್ರೆಡಿ ಬ್ಯಾಟ್ರಿ ಆಯಿತು, ಈಗ ಅದೇನೋ ಗಾಡಿ ಏನೋ ಚಾರ್ಜ್ ತೊಗೊತಲ್ಲ ಅಂತ ಅಂತಿದ್ದಾರೆ.
ಹೆಡ್ಲೈಟ್ ಇಲ್ಲ ಅಂದರೆ ತುಂಬ ಕಷ್ಟನೇ, ನನಗೂ ಏನೂ ಕಾಣಿಸಲ್ಲ ಮತ್ತು ಮುಂದೆ ಬರೋರ್ಗೂ ಗೊತ್ತಾಗೋದಿಲ್ಲ. ಡಬಲ್ ಇಂಡಿಕೇಟ್ರ್ ಆನ್ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಇನ್ನು ಅದಕ್ಕೂ ಬ್ಯಾಟ್ರಿ ಎಳೀತು ಅಂತಂದರೆ ಕಷ್ಟ ಆಗೋಗುತ್ತೆ. ಸೊ ಫಸ್ಟ್ ಆದಷ್ಟು ನಾವು ಮನೆ ಹತ್ರ ಹೋದರೆ ಒಳ್ಳೆಯದು. ನಾನೆಲ್ಲ ಮೈಲೇಜೆಲ್ಲ ಟೆಸ್ಟ್ ಮಾಡಿದಾದ್ಮೇಲೆ ಆರಾಮಾಗಿ ಹೋಗ್ತಿದ್ದೆ, ಇನ್ನೇನು ಅಲ್ಲಿ ಹೋಗಿದಾದ್ಮೇಲೆ ಎರಡು ಲೀಟ್ರ್ ಫ್ಯೂಲ್ ಹಾಕ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದಿದ್ದು. ನೋಡಿದ್ರೆ ಅಲ್ಲಿ ಹೋದ್ಮೇಲೆ ಇಗ್ನಿಷನ್ನು ಕಡ ಇಗ್ನಿಷನ್ನು ಹೋಯ್ತು, ಎಲ್ಲ ಹೋಯ್ತು. ಸೊ ನನಗೇನು ಪವರೇ ಇರಲಿಲ್ಲ ಪೂರ್ತಿ ಶೆಲ್ಫಲ್ಲಿ. ಅದೇ ಈಗ ಒಂದು ಸಲ ಅಲ್ಲಿ ಬ್ಯಾಟ್ರಿ ಅಂಗಡಿ ಹತ್ರ ಹೋಗ್ತೀರಿ ನಾವು ಎಲ್ಲಿ ಬ್ಯಾಟ್ರಿ ತೊಗೊಂಡ್ರು. ಸೊ ಅಕಸ್ಮಾತ್ ಬ್ಯಾಟ್ರಿದು ಏನಾದರೂ ಇಶ್ಯೂ ಇತ್ತಂತಂದರೆ ಹೊಸದು ಅಲ್ಲೇ ಹಾಕಿಸ್ಕೊಬೋದು. ಅಕಸ್ಮಾತ್ ಏನಾದರೂ ಬೇರೆ ಪ್ರಾಬ್ಲಮ್ ಇದೆ ಅಂತಂದರೆ ಸರ್ವಿಸ್ ಸ್ಟೇಷನ್ ಅವ್ರು ಫೋನ್ ಮಾಡಿ ಅವ್ರನ್ನ ಕರ್ಸ್ಕೊಬೇಕು. ಬ್ಯಾಟ್ರಿದು ಇಶ್ಯೂ ಇದ್ದರೆ ಏನು ಪರವಾಗಿಲ್ಲ, ಹೊಸ ಬ್ಯಾಟ್ರಿ ಹಾಕ್ಸ್ಕೊಂಬರ್ಬೋದು, ಇನ್ನೂ ವ್ಯಾರಂಟಿಯಲ್ಲಿದೆ. ಅಕಸ್ಮಾತ್ ಏನಾದರೂ ಗಾಡಿದು ಏನಾದರೂ ಇಶ್ಯೂ ಆಯಿತು ಅಂತಂದರೆ ಮತ್ತೆ ಸರ್ವಿಸ್ ಸ್ಟೇಷನ್ ಹತ್ರ ಬಿಡಬೇಕು. ಇನ್ನು ಅಲ್ಲಿ ಅದೇನು ಖರ್ಚು ಬೀಳುತ್ತೋ ನನಗೂ ಅಷ್ಟು ನೀಟಾಗಿ ಗೊತ್ತಿಲ್ಲ. ಸೆನ್ಸರ್ಸ್ ಏನಾದರೂ ಹೋಯ್ತು ಅಂತಂದರೆ ಜಾಸ್ತಿ ಖರ್ಚು ಬರುತ್ತೆ. ಹತ್ತತ್ರ ಟ್ವೆಂಟಿ ಟ್ವೆಂಟಿ ಸೆವೆನ್ ತೌಸಂಡ್ ಏನೋ ಬರುತ್ತೆ ಅಂತಂದಿದ್ರು. ನಮ್ಮ ಗಾಡಿ ಡೆಲಿವರ್ ಮಾಡಿದಾಗ ಮೂರು ಸೆನ್ಸರ್ ಇರುತ್ತೆ ಇಂಜಿನ್ ಹತ್ರ. ಸೊ ಅದು ಯಾವುದಾದ್ರೂ ಒಂದು ಹೋಯ್ತು ಅಂತಂದ್ರೂ ಜಾಸ್ತಿ ಖರ್ಚಿರುತ್ತೆ, ಇಪ್ಪತ್ತೇಳು ಸಾವಿರ ಇರುತ್ತೆ. ವಾಟ್ರ್ ವಾಶ್ ಮಾಡಿಸುವಾಗೆಲ್ಲ ಹುಷಾರು, ಅಲ್ಲೆಲ್ಲ ಬಿಡೋಕ್ಕೆ ಹೋಗ್ಬೇಡ್ರಿ ನೀರು ಅಂತಾಯಿದ್ರು. ಮೇ ಬಿ ಏನಾದರೂ ಅದೇನಾದ್ರು ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಬ್ಯಾಟ್ರಿ ಇಶ್ಯೂ ಇರ್ಬೋದು. ಹಂಗಾಗಿದ್ದ ತಕ್ಷಣವೇ ನಾನು ಫುಲ್ ಬ್ಲ್ಯಾಂಕ್ ಆಗೋದೆ, ಏನು ಮಾಡೋದು ಅಂತ ಏನಂತಾನೆ ತಲೆಗೆ ಹೊಡೆದಿಲ್ಲ. ಸೊ ಓಕೆ, ಏನು ಮಾಡೋಕ್ಕಾಗೋದಿಲ್ಲ, ಲೈಫ್ ಅಂದಮೇಲೆ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಸೊ ಆ ಬ್ಯಾಟ್ರಿ ಅಂಗಡಿ ಹತ್ರ ಹೋದ್ಮೇಲೆ ಸಿಗೋಣ.
ಇಲ್ಲ.
ಹಾಂ, ಸೊ ಇವಾಗ ಬರ್ತಾ ಇರೋವಾಗ ಹಂಗೆ ಕ್ಯಾಮ್ರಾ ಆಫ್ ಮಾಡಿದೆ, ಒಂದು ಸ್ವಲ್ಪ ದೂರಕ್ಕೆ ಮತ್ತೆ ಆಫ್ ಆಗೋಯ್ತು ಗಾಡಿ. ಮನೆ ಹತ್ರ ಹೋಗೋದಕ್ಕೂ ಆಗಿಲ್ಲ. ಬ್ಯಾಟ್ರಿ ಶಾಪ್ ಇನ್ನೇನು ಇಲ್ಲೇ ಇರೋದು, ನನ್ನ ಅಪ್ಪನೂ ಹಿಂದೆನೇ ಇದ್ದರು. ಸೊ ಹೋಗಿ ಕರ್ಕೊಂಬರ್ತಾರೆ, ನೋಡೋಣ ಏನಾಗಿದೆ ಅಂತ. ಮತ್ತೆ ಇನ್ನೊಂದು ಮೆಕ್ಯಾನಿಕನ್ನು ಕರ್ಕೊಂಡು ಇಲ್ಲಿ ಮತ್ತೆ ಇನ್ನೊಂದು ಬ್ಯಾಟ್ರಿ ತಂದ್ಬಿಟ್ಟು ಜಂಪ್ ಸ್ಟಾರ್ಟ್ ಮಾಡಿಸ್ರಿ. ಸೊ ಹೋಗ್ತಾ ಇದೆ. ಇದು ಮನೆ ಹತ್ರ ಹೋಗಿ ಮತ್ತೆ ರಾಯಲ್ ಎನ್ಫೀಲ್ಡ್ ಅವ್ರನ್ನ ಮನೆ ಹತ್ರ ಸರ್ವಿಸ್ ಕರೆಸ್ಬೇಕು. ಸೊ ಅವ್ರು ಬಂದು ನೋಡಿದ್ರೇ ಆಗೋದು, ಹಾರನ್ನು ಹೊಡೆಯೋದಕ್ಕಾಗೋದಿಲ್ಲ, ಮತ್ತೆ ಆಫ್ ಆಗೋಗುತ್ತೆ. ಹೆಡ್ಲೈಟ್ ಆನ್ ಇಲ್ದಿರೋದಕ್ಕೆ ತುಂಬ ಹಿಂಸೆ ಆಗ್ತಿದೆ.
ಮತ್ತೆ ಆಫ್ ಆಗಿದೆ. ಏನು ಮಾಡೋದು? ಮತ್ತೆ ಆಫ್ ಆಗಿದೆ. ಈಗ ಮನೆ ತನಕ ಆಟೋ ಮಾಡಬೇಕು, ಇನ್ನು ರಾಯಲ್ ಎನ್ಫೀಲ್ಡ್ ಅವ್ರನ್ನೇ ಕರಿಬೇಕು. ಸೊ ಇದೇನು ಬ್ಯಾಟ್ರಿ ಇಶ್ಯೂನಾ ಇಲ್ಲ ಗಾಡಿ ಇಶ್ಯೂ ಅಂತ ಗೊತ್ತಾಗ್ತಿಲ್ಲ.
ಹಾಂ ವರ ಸರ್ ರೈಟ್ ಬೇಡ, ಲೆಫ್ಟ್ ಬೇಡ. ಲೋನ್ ಇಲ್ಲ, ಲೆಫ್ಟ್ ಅಲ್ಲಿ ಸ್ಟ್ರೈಟ್ ಹೋಗೋಣ.
ಲೆಫ್ಟ್ ಲೆಫ್ಟು ಜಾಸ್ತಿ ಲೆಂತ್ ಹೋಗುತ್ತಾ?
ಬೇಡ ಲೆಫ್ಟ್ರ ಇನ್ನೊಂದು ಮಾಡಿಕೊ.
ಮುಂದೆ ಹೋಗು,
ವಾಡ ನಾಯಿ ಸರ್ ರೈಟ್ಲ ಹೋಗ, ಇನ್ನೂ ರೈಟೆ.
ಇರು ಇರು, ಕುಂತ್ಕೊಂಬಿಡು. ನಡಿ ನಡಿ ನಡಿ, ಹಂಗೆ ಇರು ಇರು. ಸೊ ಗಾಡಿ ಪ್ರಾಬ್ಲಮ್ ಆಗಿ ನೆಕ್ಸ್ಟ್ ಡೇ ಇದು. ಸೊ ಬ್ಯಾಟ್ರಿನೆಲ್ಲ ಎತ್ಕೊಂಡೋಗಿ ಟೆಸ್ಟ್ ಮಾಡಿಸ್ಕೊಂಬಂದ್ರೆ ಈಗ ಹೊಸ ಬ್ಯಾಟ್ರಿ ಹಾಕ್ಸಿದ್ದಾರೆ. ಸೊ ಗಾಡಿದು ಏನು ಇಶ್ಯೂ ಆಗಿತ್ತು ಅಂತಂದರೆ ಆ ಬ್ಯಾಟ್ರಿ ಚಾರ್ಜ್ ಆಗ್ತಿರಲಿಲ್ಲ. ಸೊ ಅದಕ್ಕೆ ಹೊಸ ಬ್ಯಾಟ್ರಿ ತಂದು ಹಾಕಿದ್ದಾರೆ. ನಾನು ಒಂಚೂರು ಆಚೆ ಕೆಲಸದ ಮೇಲೆ ಹೋಗಿದ್ದೆ, ಗಾಡಿ ಪ್ರಾಬ್ಲಮ್ಮ ಇಲ್ಲ ಬ್ಯಾಟ್ರಿ ಪ್ರಾಬ್ಲಮ್ ಅಂತ ನೋಡೋಣ ಅಂತ ಬ್ಯಾಟ್ರಿ ಅಂಗಡಿಯವರನ್ನೇ ಬಂದು ಟೆಸ್ಟ್ ಮಾಡಿ ನೋಡಿದ್ರು. ಸೊ ಗಾಡಿ ಎಲ್ಲ ಆನ್ ಆಗ್ತಿದೆ ಅಂತ, ಗಾಡಿ ಸ್ಟಾರ್ಟ್ ಆಗುತ್ತಾ ಇಲ್ಲ ಅಂತ ಒಂದ್ಸಲಿ ನೋಡೋಣ. ನಿನ್ನೆಲ್ಲ ಮೀಟರ್ ಬೋರ್ಡು ಆನ್ ಆಗ್ತಿರಲಿಲ್ಲ, ಸೊ ಈಗೆಲ್ಲ ವರ್ಕ್ ಆಗ್ತಾ ಇದೆ. ಸೊ ಸ್ಟಾರ್ಟ್ ಮಾಡೋಣ ಒಂದ್ಸಲಿ. ಸೊ ಆಲ್ರೆಡಿ ಬ್ಯಾಟ್ರಿ ಹಾಕಿ ಒಂದು ವಾರನೂ ಹಾಕ್ಸಿಲ್ಲ, ಅಷ್ಟು ಬೇಗ ಈ ಬ್ಯಾಟ್ರಿ ಇಶ್ಯೂ ಬಂದಿತ್ತು. ವ್ಯಾರಂಟಿಯಲ್ಲಿ ಇದ್ದಿದ್ದಕ್ಕೆ ಹೊಸ ಬ್ಯಾಟ್ರಿ ಹಾಕ್ಕೊಟ್ಟಿದ್ದಾರೆ. ಸೊ ಇನ್ನೇನು ಇಶ್ಯೂ ಬರ್ದಿರೋಂಗಿರಲಿ ಅಂತ ಅನ್ಕೊತೀನಿ.
ಸೊ ನಿನ್ನೆನೂ ಅಷ್ಟೇ ಜಾಸ್ತಿ ಮೆಕ್ಯಾನಿಕ್ ಅಂಗಡಿಯಲ್ಲೆಲ್ಲ ನಿಲ್ಲಿಸ್ದೆ, ಗಾಡಿ ಪ್ರಾಬ್ಲಮ್ ಅಂತ ಹೇಳ್ತಾಯಿದ್ರು. ಸೊ ಅದಕ್ಕೆ ಒಂದ್ಸಲಿ ಬ್ಯಾಟ್ರಿ ಅಂಗಡಿಯವ್ರನ್ನೇ ಕರೆದ್ಬಿಟ್ಟು ಬ್ಯಾಟ್ರಿ ಎಲ್ಲ ಚೆಕ್ ಮಾಡಿ ನೋಡಿದ್ರೆ, ಸೊ ಆ ಹಳೆ ಬ್ಯಾಟ್ರಿನ ಎತ್ಕೊಂಡು ಹೋಗಿದ್ದಾರೆ, ಹೊಸದು ಹಾಕ್ಸಿದ್ದಾರೆ, ಇನ್ನೇನು ಪ್ರಾಬ್ಲಮ್ ಇಲ್ಲ. ನಿನ್ನೆ ಮೈಲೇಜ್ ಟೆಸ್ಟ್ ಮಾಡ್ಸೋಣ ಅಂತ ಹೋಗಿದ್ದಿದ್ದು, ಫ್ಯೂಲ್ ಯಾವಾಗ ಖಾಲಿ ಆಯಿತು ಅವಾಗ ಗಾಡಿ ಆಫ್ ಆಗಿರೋದು, ಇಗ್ನಿಷನ್ ಸಮೇತ ಆನ್ ಆಗ್ತಿರಲಿಲ್ಲ. ಸೊ ಈಗೆಲ್ಲ ರೆಡಿ ಆಗಿದೆ. ಸೊ ನಿನ್ನೆನೂ ಅಷ್ಟೇ ಜಾಸ್ತಿ ಜನ ಬಂದು ಹೆಲ್ಪ್ ಮಾಡಿದ್ರು, ಹತ್ತತ್ರ ಮೂರು ನಾಲ್ಕು ಗಾಡಿ ಬಂದು ಟೋ ಮಾಡಿದ್ದಾರೆ. ಅವ್ರು ಯಾರು ಏನು ಎತ್ತ ಅಂತನೋ ಗೊತ್ತಿಲ್ಲ. ಸೊ ಅವರು ಅಲ್ಲಿ ಡ್ರಾಪ್ ಮಾಡಿದ ತಕ್ಷಣ ಸಿಕ್ಕೇ ಇಲ್ಲ, ಹಂಗೆ ಹೊಂಟೋದ್ರು. ಸೊ ಅವ್ರಿಗೊಂದು ದೊಡ್ಡ thanks ಅಂತಲೇ ಹೇಳಬೇಕು. ಅವ್ರು ಇರಲಿಲ್ಲ ಅಂದಿದ್ರೆ ನಾನು ಹತ್ತತ್ರ ಮೂವತ್ತರಿಂದ ನಲ್ವತ್ತು ನಿಮಿಷ ಬೇಕಾಗಿತ್ತೆ ನಾ ಗಾಡಿ ತೊಳ್ಳೋದಕ್ಕೆ. ಅದು ಈ ಗಾಡಿ ಇರೋ ತೂಕಕ್ಕೆ ಮಳೆ ಬೇರೆ ಬೀಳೋಂಗಿರ್ತಾಯಿತ್ತು, ಎಲ್ಲೂ ನಿಲ್ಸೋದಕ್ಕೂ ಜಾಗ ಇರಲಿಲ್ಲ. ಇಷ್ಟೇ ಇವತ್ತಿನ ವೀಡಿಯೋ. ಸೊ ಈ ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see also on the next video.